ಸರ್ ನಮಸ್ಕಾರ.
ನಮಸ್ಕಾರ.
ಹೇಳಿ ಸರ್.
ಊಟಣ?
ಇನ್ನೂ ಇಲ್ಲ ಸರ್, ಎಲ್ಲಿ ಹೋಗಿ ಈಗ ತಾನೇ ಬಂದೆ.
ಹೌದೇನು?
ಹ್ಞೂ.
ಹ್ಮ್ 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 ಹ್ಮ್.
ಇನ್ನೇನು ಸಾಹೇಬ್ರೆ?
ಇನ್ನೇನು ಹೇಳ್ಬೇಕು? ಅದೇ 2 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರಲ್ಲ?
ಈಗ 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 ರೆಡಿ ಆಗಿದ್ದೀನಿ ಬರೋಕೆ.
ಈಗ ರೆಡಿ ಆಯ್ತಾ?
ಅವರು ಪತ್ರಿಕೆ ಫೋನ್ ಮಾಡಿದ್ರು.
ಯಾರು?
ಇಮ್ರಾನ್ ಪಾಷನ್ ಯಾರು ಫೋನ್ ಮಾಡಿದ್ರು.
ಹಾ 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 ಹಾ.
ಅಣ್ಣಾಜಿ ಬರ್ತೀನಿ ಹೇಳಿದ್ದೀನಿ.
ಹಾ, ಇವ್ರದ್ದು ಏನಿದೆ ಅಂದ್ರೆ ಈಗ ನನಗೆ ಬೆಳಗ್ಗೆ ಕಾಲ್ ಮಾಡಿದ್ರೆ ನಿಂಗೆ ತೆಗ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವ್ರ ಇಂಟೆನ್ಷನ್ ಏನಿದೆ ಗೊತ್ತಾ? ಈಗ ನೀವು ಇಟ್ಟಿರೋ ತೆಗೆದುಕೊಂಡು ಹೋದ್ರೆ ಇವ್ರು ಇಡೋದಕ್ಕೆ ಬೇರೆ ಪ್ಲಾನ್ ಅಲ್ಲಿ ಇದಾರಂತೆ.
ಹ್ಞೂ ಹ್ಞೂ ಹಾಂ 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 ಹಾಂ.
ಇವ್ರು ಏನೋ ದೊಡ್ಡದು ಇಡೋದಕ್ಕೆ ಪ್ಲಾನ್ ಅಲ್ಲಿ ಇದಾರಂತೆ.
ಹ್ಞೂ.
ಸದ್ಯಕ್ಕೆ ನೀನ್ ತಗೊಂಡ್ ಹೋಗ್ಬಿಟ್ರೆ ಸಾಕು ಅಂದ್ಬಿಟ್ಟು ವೇಟಿಂಗ್ ಅಲ್ಲಿ ಇದಾರೆ ಅಂದ್ಬಿಟ್ಟು ನನಗೆ ಪರ್ಸನಲ್ ಇನ್ಫಾರ್ಮೇಶನ್.
ಬಿಡು, ಒಳ್ಳೇದೇ, ತಗೊಂಡೋಗೋಣ.
ಹಾ ಹಾ
ತಗೊಂಡು ಎಲ್ಲ ಒಳ್ಳೆ ಜಾಗ ಇದೆ ಅಲ್ಲಿ ಪೂಜೆ ಮಾಡ್ಬಿಟ್ಟು ಇಟ್ಬಿಟ್ಟು ಸುಮ್ಮನೆ ಯಾಕೆ?
ಹಾ ಹಾ, ಹಿಂಗ ಆ ತರ ಇದಾರಂತೆ ಮೂಮೆಂಟ್. ದೊಡ್ಡ.
ಈಗ ನಮ್ಮಿಂದ ಹೊಡೆದಾಟ ಬಡದಾಟ ಕಿತ್ಲಾಟ ನಮ್ಮಲ್ಲಿ ಬೇಡ.
ಹಾ ಹಾ.
ನಾವ್ ಏನ್ ತಂದಿಕ್ಕಿದ್ರು ಅದೇ ಸಂಘದವ್ರು ತಗೊಂಡೋಗ್ಬಿಡ್ತೀರಿ.
ಹೌದು. ಇನ್ನ ಒಳ್ಳೇದು.
ಇನ್ನು ಒಳ್ಳೇದಲ್ಲ?
ಒಳ್ಳೇದು ಒಳ್ಳೇದು, 100% ಒಳ್ಳೇದೆ.
ಹ್ಮ್, ಸರಿ, ಯಾಕೆ ಸುಮ್ನೆ.
ಬನ್ನಿ, ಅದ್ರಿಗೆ ಏನ್ ಬೇಕಾದ್ರೆ ಮಾತಾಡ್ಸೋಣ ಬೇಕಾದ್ರೆ.
ಅವ್ರು ಯಾರು ಇಕ್ಕೊಂಡ್ಲಿ ಬಿಡ್ರಿ.
ಹಾ, ಸ್ಟೇಟ್ಮೆಂಟ್ ತಗೋಬಿಡ್ರಿ, ಸ್ಟೇಟ್ಮೆಂಟ್ ಇಟ್ಬಿಡ್ರಿ, ನೀವು ಸ್ಟೇಟ್ಮೆಂಟ್ ಇಟ್ಬಿಟ್ಟು ಮಾತಾಡಿ.
ಇವತ್ತು ಏನೋ ಅವರು ತಗೊಂಡ್ಬಿಟ್ಟು ಪರ್ಮಿಷನ್ ತಗೊಂಡು ಆ ಅಪ್ಪ ಮಹಾನ್ ಭಾವನ ಇನ್ನ ಬೃಹತ್ಕಾರವಾಗಿ ಇಕ್ಕಿ ಪೂಜೆ ಮಾಡಿ ನಮ್ದಲ್ಲ ಸಹ ನಮ್ದೇನ್ ಅಭ್ಯಂತರ ಇಲ್ಲ, ನಾವು ಸಹಕರಿಸ್ತೀವಿ ಅಲ್ವಾ?
ಹಾ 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 ಅಷ್ಟೇ. ಕರೆಕ್ಟ್ ಆಗಿದೆ.
ಮಾಡ್ಲಿ ಮಾಡ್ಲಿ ಬಿಡ್ರಿ.
ಕರೆಕ್ಟ್ ಆಗಿದೆ, ಕರೆಕ್ಟ್ ಆಗಿದೆ.
ಹ್ಮ್. ಅವ್ರ ಪರ್ಮಿಷನ್ ತಗೊಂಡು ರಾಜಕೀಯ ಉಪಯೋಗಿಸ್ಕೊಂಡು ಮಾಡ್ಕೊಂಡು ಬಿಡ್ರಿ.
ಫಸ್ಟ್ ಕೆಲಸ ಮಾಡಿ. ಹಾ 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 ಅಷ್ಟೇ.
ಹ್ಮ್.
ಹಾಗೆ ನೀವು ಎತ್ತಿದ್ರೆ ಸಾಕಂತ ಕಾತ್ಕೊಂಡಿದಾರಂತ ಅವರು.
ಹೌದಾ?
ಹಾ ಹಾ ಹಾ.
ಈಗ ಅದೇ, ಇವಾಗ ನಾನು ಬರ್ತೀನಿ. ಈಗ ಇನ್ನು ಇನ್ಸ್ಪೆಕ್ಟರ್ ತವ DS ಮಾತಾಡ್ಬಿಟ್ಟು ಮಾತಾಡ್ಬಿಟ್ಟು ಸಾಹೇಬ್ರೆ ಹೆಂಗೆ ತಾವು ಅನುಮತಿ ಕೊಟ್ರೆ ತಗೊಂಡ್ ಹೋಗ್ಬಿಡ್ತೀನಿ ಹೇಳ್ತೀನಿ.
ಮಾತಾಡ್ಬಿಡ್ರಿ. ಇಲ್ಲ, ಪೊಲೀಸರು ಕೊಡಲ್ಲ, DC ಹತ್ರ ಮಾತಾಡ್ಬಿಡ್ರಿ. DC ಹತ್ರ ಈಗ ನೀವ್ ಹೇಳಿದಕ್ಕೆ ನಾನು DC ಹತ್ರ ಸ್ಟಾಪ್ ಮಾಡಿದ್ದೀನಿ ಈಗ.
ಹಾ ಹಾ.
ನೀವು ಕೊಡ್ತೀರ ಅಂತ ಹೇಳಿದಕ್ಕೆ.
ಹಾ ಹಾ.
ಈಗ DC ಅವ್ರಿಗೆ ನೀವು ಮಾತಾಡ್ಬಿಡಿ ಅಷ್ಟೇ. DC ಸಾಹೇಬ್ರ ಹತ್ರ ಮಾತಾಡ್ಬಿಟ್ಟು DC ಸಾಹೇಬ್ರ ಕಡೆಯಿಂದ ಪೊಲೀಸವ್ರಿಗೆ ಇನ್ಫಾರ್ಮ್ ಆಗತ್ತಲ್ಲ.
ಹಾ. ಬೇಡ ಬಿಡಿ, ಒಂದು ಅರ್ಜಿ ಕೊಟ್ಬೇಡ.
ಕೊಟ್ಬಿಡ್ರಿ ಸುಮ್ನೆ ಯಾಕೆ? ಅಲ್ಲ, ಪ್ರೆಸ್ ಮೀಟ್ ಮಾಡ್ಬಿಡಿ ಇವಾಗ. ಈಗ ನೀವು ಇಲ್ಲಿ ಬರ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ನೀವು ಅಲ್ಲೇ ನಿಮ್ಮ ಮನೆ ಹತ್ರನೇ ಕುತ್ಕೊಂಡ್ಬಿಟ್ಟು ನಿಮ್ಮ ಸಂಘಟನೆ ಎಲ್ಲ ನೀವು ಕುತ್ಕೊಂಡು ಹೇಳ್ಬಿಡಿ ಅಷ್ಟೇ.
ಹಾ. ಹಾ. ಇಲ್ಲ, ಇಲ್ಲಿ ಹೇಳೋದಕ್ಕಿಂತ ಆ ತಮ್ಮ ಏರಿಯಾಕ್ಕೆ ಬಂದು ಹೇಳ್ಬಿಡೋಣ.
ಹಾ ಬಂದ್ಬಿಡ್ರಿ, ಬಂದ್ಬಿಡ್ರಿ, ಬಂದ್ಬಿಟ್ಟು ಹೇಳ್ಬಿಟ್ಟು
ಬಂದ್ಬಿಟ್ಟು ಇವತ್ತೆಲ್ಲ ಅದು ಮುಗಿಸ್ಬಿಟ್ಟು ಮಾತಾಡ್ಕೊಂಡು ನಾವು ಬಂದ್ಬಿಡ್ತೀರಿ.
ಹಾ ಹಾ
ಆಮೇಲೆ ನಾಳೆ ಸೋಮವಾರ ಅಲ್ಲ, DC ಕಚೇರಿಗೆ ಹೋಗಿ ಒಂದು ಮೆಮೊ ನಮ್ಮ ಸಂಘಟನೆ ಲೆಟರ್ ನಾವು ಈಗ ಈ ದಿನಾಂಕ ಇಟ್ಟಿದ್ರೆ, ನಾವು ಇಟ್ಟಿದ್ದಂಗ ಸಂಘಟನೆಯಿಂದ ಮತ್ತೆ ನಾವು ನಮ್ಮ ವಿಗ್ರಹ ನಾವು ವಾಪಸ್ ತಗೊಂಡ್ ಹೋಗ್ತಾ ಇದ್ರೆ ಹೇಳ್ಬಿಟ್ಟು ನಿಮಗೆ ಮೆಮೊ ಕೊಟ್ಬಿಡ್ತೀರಿ.
ಹಾ ಓಕೆ. ಹಾ ಹಾ ಹಾ. ಹಂಗ್ ಮಾಡಿ ಸುಮ್ನೆ.
ಸುಮ್ಮನೆ ಯಾಕ ಅದನ್ನೆಲ್ಲೇ ಕೊಟ್ಬಿಡೋಣ ಎಲ್ರಿಗೂ.
ಅಷ್ಟೇ.
ಆ ಲೆಟರ್ ಕೊಡ್ತಲ್ಲ DCಗೆ, ಆ ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಕೊಟ್ಬಿಟ್ರೆ ಮುಗೀತಲ್ಲ.
ಹಾ ಹಾ. ಅಷ್ಟೇ, ಅಷ್ಟ್ ಮಾಡಿ.
ಸುಮ್ಮನೆ ತಲೆ ಕೆಡಿಸ್ಕೊಂಬಾರ್ದು.
ತಲೆ ಕಟ್ಕೋದಲ್ಲ, ಅರ್ಧ ಟೆನ್ಷನ್ ಇರೋದಿಲ್ಲ.
ಯಾಕೆ ಸುಮ್ಮನೆ ಯಾಕ?
ಇವ್ರ ಪರ್ಮಿಷನ್ ಇಟ್ಕೊಂಡು ಇಟ್ಕೊಂಡು ಮತ್ತೆ ಯಾಕೆ ತಲೆನೋವು?
ಹಾ ಹಾ, ನೀವು ತಪ್ಪು ತಿಳ್ಕೊಂಡ್ ಬೇಡ, ಅವರು ತಪ್ಪು ತಿಳ್ಕೊಂಡು ಆ ಪೊಲೀಸವ್ರಿಗೂ ತೊಂದರೆ ಆಗೋದು ಬೇಡ, ಎಲ್ರಿಗೂ ಒಳ್ಳೇದಾಗ್ಬಿಡ್ಲಿ.
ಹೌದೌದು ಹೌದು. ಒಳ್ಳೆ ಡಿಸಿಷನ್ ತಗೊಂಡಿದ್ದೀರಾ, ಒಳ್ಳೆ ಡಿಸಿಷನ್ ತಗೊಂಡಿದ್ದೀರಾ.
ಸುಮ್ಮನೆ ಯಾಕ? ಅಷ್ಟೇ ಅಷ್ಟೇ.
ನಿಮ್ಮ ಬಂದ್ಬಿಡಿ, ಬಂದ್ಬಿಟ್ಟು ನೀವು ಫಸ್ಟ್ ಪ್ರೆಸ್ ಮೀಟ್ ಮಾಡಿ ಫಸ್ಟ್.
ಹ್ಮ್. ಸರಿ ಸಾಹೇಬ್ರೆ, ಹಾಗೆ ಆಗಲಿ.
Okay okay, thank you.
ಹಾಗೆ.